ಚಿಂತಾಮಣಿಯಲ್ಲಿ ಅರ್ಹ ಫಲಾನುಭವಿಗಳಿಗೆ ತೊಂಬತ್ನಾಲ್ಕು ಸಿ ಅಡಿಯಲ್ಲಿ ಹಕ್ಕು ಪತ್ರಗಳ ವಿತರಣೆ. ಸರ್ಕಾರಿ ಜಮೀನುಗಳಲ್ಲಿ ಅನಧಿಕೃತವಾಗಿ ನಿರ್ಮಿಸಿಕೊಂಡಿದ್ದ ಮನೆಗಳನ್ನು ಸಕ್ರಮಗೊಳಿಸುವ ತೊಂಬತ್ನಾಲ್ಕು ಸಿ ಅಡಿಯಲ್ಲಿ ನೂರ ಇಪ್ಪತ್ತೆಂಟು ಫಲಾನುಭವಿಗಳಿಗೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಹಕ್ಕು ಪತ್ರಗಳನ್ನು ವಿತರಣೆ ಮಾಡಿದರು. ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕಂದಾಯ ಇಲಾಖೆ ಹಾಗೂ ಚಿಂತಾಮಣಿ ತಾಲೂಕು ಆಡಳಿತದಿಂದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಅಧ್ಯಕ್ಷತೆಯಲ್ಲಿ ಹಕ್ಕು ಪತ್ರಗಳ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ನೂರ ಇಪ್ಪತ್ತೆಂಟು ಜನ ಅರ್ಹ ಫಲಾನುಭವಿಗಳಿಗೆ ಹಕ್ಕುಪತ್ರಗಳನ್ನು ವಿತರಣೆ ಮಾಡಿದ್ರು. ಚಿಂತಾಮಣಿ ತಾಲೂಕಿನಲ್ಲಿ ಒಟ್ಟು ಹಕ್ಕುಪತ್ರಗಳಿಗಾಗಿ ಎರಡು ಸಾವಿರದ ಇನ್ನೂರು ಅರ್ಜಿಗಳು ಬಂದಿದ್ದು, ಇದರಲ್ಲಿ ಸಾವಿರದ ಮುನ್ನೂರ ಹದಿನೇಳು ಅರ್ಜಿಗಳು ತಿರಸ್ಕೃತವಾಗಿದ್ದು, ಐನೂರ ಅರವತ್ತೊಂದು ಮಂಜೂರಾಗಿದ್ದು, ಈಗಾಗಲೇ ಮುನ್ನೂರ ನಲವತ್ತೆರಡು ವಿತರಣೆ ಬಾಕಿ ಇದ್ದು, ಇದೀಗ ನೂರ ಇಪ್ಪತ್ತೆಂಟು ಜನರಿಗೆ ಹಕ್ಕುಪತ್ರಗಳನ್ನು ವಿತರಣೆ ಮಾಡಲಾಗ್ತಿದ್ದು, ಬಾಕಿ ಇನ್ನೂರ ಹದಿನಾಲ್ಕು ಇದ್ದು, ಅದರಲ್ಲಿ ನೂರ ಆರು ಅರ್ಜಿಗಳು ತಿರಸ್ಕೃತವಾಗಿದ್ದು, ಉಳಿದವುಗಳು ನಾನಾ ಕಾರಣಗಳಿಂದ ಬಾಕಿ ಉಳಿದವುಗಳನ್ನು ಪರಿಶೀಲನೆ ಮಾಡಿ ಶೀಘ್ರದಲ್ಲಿಯೇ ವಿತರಣೆ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಸುದರ್ಶನ್ ಯಾದವ್, ಇಒ ಆನಂದ್, ಕೃಷಿಕ ಸಮಾಜದ ಅಧ್ಯಕ್ಷ ಜಯರಾಮ್ ರೆಡ್ಡಿ, ಬಗರ್ ಹುಕುಂ ಕಮಿಟಿ ಸದಸ್ಯ ಚೌಡಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರ ಹಸ್ತಗಳಿಂದ ಮುನ್ನೂರ ಇಪ್ಪತ್ತೆಂಟು ಹಕ್ಕುಪತ್ರಗಳನ್ನು ನಾವು ಈ ದಿನ ವಿತರಣೆ ಮಾಡ್ತೀವಿ. ಇನ್ನು ಉಳಿದಂತೆ ನೂರು ನೂರ ಆರು ಹಕ್ಕುಪತ್ರಗಳು ನಮ್ಮಲ್ಲಿ ಬಾಕಿ ಇರ್ತವೆ. ಅವುಗಳನ್ನು ಕೂಡ ನಾವು ಶೀಘ್ರವಾಗಿ ಅದಕ್ಕೆ ಕಿಮ್ಮತ್ತು ಕಟ್ಟಿರುವಂಥ ಎಲ್ಲ ಒಂದು ಪರಿಕರಗಳನ್ನು ಕಳ್ಕೊ ಒಂದು ನಾವು ವೆರಿಫೈ ಮಾಡಿಕೊಂಡು ಏನು ಹಕ್ಕುಪತ್ರಗಳನ್ನ ಕೊಡಬೇಕು ಅದನ್ನು ಮುಂದಿನ ಒಂದು ಮೀಟಿಂಗಲ್ಲಿ ನಾವು ಇದನ್ನು ವಿತರಣೆ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ. ಕಂದಾಯ ಇಲಾಖೆಯಿಂದ ಈಗಾಗಲೇ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾನ್ಯ ಸಚಿವರು ಈ ಕ್ಷೇತ್ರದಲ್ಲಿ ಕೈಗೊಂಡಿದ್ದಾರೆ. ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳಿಗೂ ಕೂಡ ಕಳಶಪ್ರಾಯದಂತ ಒಂದು ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಏನಿದೆ, ಈ ಒಂದು ತಾಲೂಕಿಗೆ ಜ್ಯುವೆಲ್ ಆಫ್ our taluk ಅಂತಾನೆ ಹೇಳ್ಬೋದು. ಒಂದು ಮೂ ಮೂವ ಒಂಬತ್ತು ಎಕರೆ ಮೂವತ್ತೆಂಟು ಜಮೀನನ್ನ ನಮ್ಮ ತಾಲೂಕಿಗೆ ಕಂದಾಯ ಇಲಾಖೆಯಿಂದ ನಾವು ಮಾಡಿದ್ವಿ. ಮಾನ್ಯ ಸಚಿವರ ಒಂದು ಮಾರ್ಗದರ್ಶನದಲ್ಲಿ. ಅದೇ ರೀತಿ I T I ಕಾಲೇಜ್ಗೆ, ಅದೇ ರೀತಿ ಐ ಬಿಗೆ, ನಂತರ ಘನತ್ಯಾಜ್ಯ ವಿಲೇವಾರಿ ಘಟಕಕ್ಕೆ, ನಂತರ ರೈತ ಸಂಪರ್ಕ ಕೇಂದ್ರಗಳಿಗೆ, ಮುರುಗಮಲ್ಲಾದಾಗ ಆಗಿರ್ಬೋದು, ಕಸಬಾ ಆಗಿರ್ಬೋದು, ಅಂಬಾಜಿದುರ್ಗ ಆಗಿರ್ಬೋದು, ಎಲ್ಲ ಕಡೆಗೂ ಕೂಡ ರೈತ ಸಂಪರ್ಕ ಕೇಂದ್ರಗಳನ್ನು ಕೂಡ ಕೊಟ್ಟಿದ್ದೀವಿ. ಅದೇ ರೀತಿ ಮೆಟ್ರಿಕ್ ಪೂರ್ವ ಬಾಲಕಿಯರ ಒಂದು ವಿದ್ಯಾರ್ಥಿ ನಿಲಯಕ್ಕೂ ಕೂಡ ನಾವು ಜಮೀನನ್ನ ಮೀಸಲಿಸಿದ್ದೀವಿ. ಅದೇ ರೀತಿ ವಾಲ್ಮೀಕಿ ಭವನಕ್ಕೆ ಈಗಾಗಲೇ ಇದ್ದಂತ ಜಮೀನಿಗೆ ಅಡಿಷನಲ್ ಆಗಿ ನಾವು ಜಮೀನನ್ನ ಕೂಡ ಮೀಸಲಿಡಿಸಿದ್ದೀವಿ. ನಂತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗೂ ಕೂಡ ನಾವು ಜಮೀನನ್ನು ಕೊಟ್ಟಿದ್ದೀವಿ. ನಂತರ ಮೂಗಲಮರಿ ಹತ್ರ ಏಕಲವ್ಯ ವಸತಿ ಶಾಲೆಗೆ ಒಂದು ಜಮೀನನ್ನ ಮೀಸಲಿಡಿಸಿದ್ದೀವಿ. ಅದೇ ರೀತಿ ಧಾರ್ಮಿಕ, ಸಾಹಿತ್ಯ, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಈ ಎಲ್ಲ ಒಂದು ಸಮುದಾಯಗಳಿಗೂ ಕೂಡ ಒಂದು ಪ್ರಾತಿನಿಧ್ಯ ಕೊಡುವಂತ ಉದ್ದೇಶ ಇಟ್ಕೊಂಡು ಮಾನ್ಯ ಸಚಿವರು ನಲಗುಟ್ಟಳ್ಳಿ ಸರ್ವೆ ನಂಬರ್ನಲ್ಲಿ ಆ ಸ- ಸಮುದಾಯಗಳಿಗೆ ಸಂಬಂಧಪಟ್ಟಂತ ಒಂದು ಭವನಗಳಿಗೆ ಅಥವಾ ಆ ಒಂದು ಸಮುದಾಯಗಳಿಗೆ ಸಂಬಂಧಪಟ್ಟಂತ ಜಮೀನನ್ನ ಮೀಸಲಿಸುವಂಥದ್ದಕ್ಕೂ ಕೂಡ ಸಾಮಾನ್ಯ ಕೇಂದ್ರಗಳಿಗೆ ಮೀಸಲಿಡಿಸುವಂತ ಒಂದು ಒಂದು ಬ್ಲೂ ಪ್ರಿಂಟ್ ಅನ್ನು ಕೂಡ ಸಾಹೇಬರು ತಯಾರು ಮಾಡಿದ್ದಾರೆ. ಕೂಡ ಈಗಾಗಲೇ ಎಂಟು ಅರ್ಜಿಗಳು ನಮ್ಮಲ್ಲಿ ಪಾಸ್ ಆಗಿದೆ. ಅದು ಮುಂದಿನ ದಿನಗಳಲ್ಲಿ ಓಡಿಯಾಗಿ ಸಾಗುವಳಿ ಚೀಟಿಯೊಂದಿಗೆ ಒಟ್ಟಿಗೆನೆ ಬರುತ್ತೆ. ಅದು ಬಂದಾಗ ಕೂಡ ಮಾನ್ಯ ಸಚಿವರ ಕೈಯಲ್ಲಿ ನಾವು ಅದನ್ನ ಕೊಡಿಸುವಂತ ಕಾರ್ಯಕ್ರಮ ವಹಿಸ್ತೀವಿ. ಈ ಎಲ್ಲ ಒಂದು ಆ, ಏನು ನಾವು ನಮ್ಮ ಇಲಾಖೆಯಿಂದ ನಾವು ಪ್ರಗತಿ ಸಾಧಿಸ್ತಾ ಇದೀವಿ, ಎಲ್ಲದಕ್ಕೂ ಕೂಡ ಮಾರ್ಗದರ್ಶನ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬ್ರೆ ಅವ್ರು ಕೊಡ್ತಾ ಇರುವಂತ ಮಾರ್ಗದರ್ಶನದಲ್ಲಿ ನಾವು ಜನರ ಒಂದು ಕಷ್ಟಗಳಿಗೆ ಸ್ಪಂದಿಸ್ತಾ ಕಂದಾಯ ಇಲಾಖೆಯಿಂದ ಬರುವಂತ ಸ- ಸೌಲಭ್ಯ ಸವಲತ್ತುಗಳನ್ನು ಕೂಡ ಎಲ್ಲ ಜನರಿಗೆ ತಲುಪಿಸುವಂತ ಒಂದು ಕಾರ್ಯ ನಿರ್ವಹಿಸ್ತೀವಿ ಅಂತ ಈ ಮೂಲಕ ಹೇಳ್ತಾ ನಾನು ಈ ಮಾ ನಾಲ್ಕು ಪ್ರಾಸ್ತಾವಿಕ ನುಡಿಗಳನ್ನು ಮುಗಿಸ್ತೀನಿ.